ಸುಮಾ, ಸುಮಾ,
ಯಾಕ್ರಿ, ಏನಾಯ್ತು? ಯಾಕೆ ಒಂದೇ ಸಮಯ ಕರಿತಾ ಇದ್ದೀರಾ?
ಅಲ್ಲ ಕಣೆ, ಮದುವೆ ಆದ ತಕ್ಷಣ ಈ ರೀತಿ ಅಡುಗೆ ಮನೆ ಸೇರಿ ಬಿಟ್ಟರೆ ಈ ನಿನ್ನ ಗಂಡನ ಜೊತೆ ನಿಂತು ಒಂದು 5 ನಿಮಿಷ ಮಾತನಾಡಬಾರದೆ?
ನೋಡಿ, ಮಾತನಾಡೋದಕ್ಕೆ ಈಗ ಸಮಯ ಇಲ್ಲ. ಅಕ್ಕ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಅವಳು ಬರೋದ್ರೊಳಗೆ ನಾನು ಅಡಿಗೆ ಮಾಡ್ಬೇಕು.
ಸುಮಾ, ನಮ್ಮ ಅಣ್ಣ ಅತ್ತಿಗೆಯರನ್ನು ಸಮಾನತೆಯ ರೂಪದಲ್ಲಿ ಕಾಣುವ ಈ ನಿನ್ನ ಒಳ್ಳೆಯ ಮನಸ್ಸು ಕಂಡರೆ ನನಗೆ ತುಂಬಾ ಸಂತೋಷವೆನಿಸುತ್ತದೆ ಸುಮಾ, ಸಂತೋಷವೆನಿಸುತ್ತದೆ. ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಈ ಬಡ ರೈತರ ಮನೆಗೆ ಬಂದು ಹೊಂದಿಕೊಂಡು ಕೆಲಸ ಮಾಡುವುದನ್ನು ಕಂಡರೆ ನನಗೆ ಆಶ್ಚರ್ಯವೆನಿಸುತ್ತದೆ ಸುಮಾ, ಆಶ್ಚರ್ಯವೆನಿಸುತ್ತದೆ.
ಯಾಕೆ? ಶ್ರೀಮಂತರಾದ್ರೆ ಅವಳ ಹೆಣ್ಣಲ್ವೇನು? ಶ್ರೀಮಂತರಾಗ್ಲಿ ಬಡವರಾಗ್ಲಿ ಹೆಣ್ಣು ಎನ್ನುವುದನ್ನು ಮರೆತು ನಡೆದ್ರೆ ಅವಳು ಹೆಣ್ಣಲ್ಲ, ಹೆಮ್ಮಾರಿ ಆಗ್ತಾಳೆ.
ಸುಮಾ, ನಿನ್ನಂತ ವಿಶಾಲವಾದ ಹೃದಯದವಳು ಇರುವುದು ತುಂಬಾ ವಿರಳ ಸುಮಾ, ತುಂಬಾ ವಿರಳ. ಏಕೆಂದರೆ ಈಗಿನ ಕಾಲದ ಶ್ರೀಮಂತರ ಮನೆಯ ಹೆಣ್ಣು ಮಕ್ಕಳು ದುಡ್ಡಿನ ದರ್ಪದಲ್ಲಿ ಮೆರೆಯುತ್ತಾರೆ. ಮಾಡಿಕೊಂಡ ಗಂಡನನ್ನೇ ಕಾಲು ಕಸವಾಗಿ ಕಾಣುವ ಈಗಿನ ಕಾಲದಲ್ಲಿ ಗಂಡನೆಂದರೆ ಅದೆಷ್ಟು ಭಕ್ತಿಯಿಂದ ಕಾಣುವೆ ನನ್ನ ಚಿನ್ನ.
ನೋಡಿ, ಈ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಂಡನನ್ನು ದೇವರಿಂದ ಪೂಜೆ ಮಾಡ್ತಾರೆ. ಹಾಗೆ ಈ ದೇವರನ್ನು ಮನೆಯಲ್ಲಿಟ್ಟು ಪೂಜೆ ಮಾಡೋ ಪೂಜಾರಿಗಳು ನಾವು.
ಹಾಗಾದರೆ ಈ ನಿನ್ನ ಮನೆಯ ದೇವರು ಒಂದು ಹರಕೆದೆ, ತೀರಿಸ್ತೀರಾ?
ಏನಪ್ಪ ಅದ ಹರಕೆ?
ಏನಿಲ್ಲ ಕಣೆ, ಏನಿಲ್ಲ. ಈ ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಒಂದು ತುಪ್ಪದ ಅಭಿಷೇಕವನ್ನು ನೀಡಬಾರದೆ?
ಓಹೋ, ಇದೇನಾ ಇದೇನಾ ಮನೆ ದೇವರ ಹರಕೆ?
ಕಾವೇರಿಯ ನದಿಯೊಳಗೆ ಇವಳು ಮುಖವು ಕಂಡಿದ್ದೆ, ತಂಗಾಳಿಯ ನಾಡೊಳಗೆ ಇವಳು ಸಿರನು ಸೋಕಿದ್ದೆ. ಮೂಗುತಿ ಮುತ್ತು ಚಂದ, ವಾಲ ಜನಕ್ಕೆ ಬಂತು ಚಂದ, ನಾಗ ಜಡೆ ಜುಟ್ಟು ಚಂದ, ಕಾಸಗಲ ಬೊಟ್ಟು ಚಂದ.
ಹೂಗುಟ್ಟಿ ಮುಟ್ಟು ಚಂದ, ಬಾಳ ಜುಮಿಕೆ ಬೊಟ್ಟು ಚಂದ. ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಕೆನ್ನೆ ಚಿಟುಕು ಚಂದ, ಬೆಳ್ಳಿ ಬೆಳಕು ನಡು ಚಂದ, ಬಾಳ ಬಣ್ಣಗಳ ತಿಂಗಳ ಮಗಳ ಈ ನಗು ಚಂದ. ಹೂಗುಟ್ಟಿ ಬೊಟ್ಟು ಚಂದ, ಬಾಳ ಜುಮಿಕೆ ಬೊಟ್ಟು ಚಂದ. ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆರಳುತ್ತರ ಈ ರಂಗಿ, ನಾಚುತ್ತ ಮದರಂಗಿ, ಆಹಾ ಕರಳು ಚಂದ, ನಿನ್ನ ಬೆಳಗಿನಿಂದ. ಕಾಲುತ್ತರ ಕಾಲ್ಗೆಜ್ಜೆ, ಕಿವಿ ಮರಗಾದಿ, ಆಹಾ ನಡಿಗೆ ಚಂದ, ನಿನ್ನ ತಪ್ಪಿನಿಂದ. ರೆಪ್ಪೆಗಳ ಮಿಟುಕಿಸೆ, ಹೂವರಳಿಸುತ್ತಲಿ ಚಂದ, ಬೆರಳನ್ನು ಸೋಕಿಸುವ ಹಸರನ್ನ ಗುಣ ಚಂದ, ಕೊಡಜಾತಿ ಬೊಮ್ಮಂದರ ಕೊರಲಾವಂತೆ ಚಂದ. ಹೂಗುಟ್ಟಿ ಮುಟ್ಟು ಚಂದ, ಬಾಳ ಜುಮಿಕೆ ಬೊಟ್ಟು ಚಂದ. ಕಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ.